Sri Basava ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಂದು ನಾನು ನಿಮ್ಮೊಂದಿಗೆ ಅಕ್ಕ ಮತ್ತು ಆಧ್ಯಾತ್ಮ ಎಂಬ ವಿಚಾರದ ಕುರಿತು ಕೆಲವೊಂದಷ್ಟು ವಿಚಾರಧಾರೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಶರಣ ಸಂಸ್ಕೃತಿ ಅಥವಾ ಬಸವ ಸಂಸ್ಕೃತಿಯಲ್ಲಿ ವೈರಾಗ್ಯನಿಧಿ ಅಂತ ನೋಡೋದಾದ್ರೆ ಅಕ್ಕ ಮಹಾದೇವಿಯವರನ್ನು ನಾವು ವೈರಾಗ್ಯನಿಧಿ ಅಂತ ನೋಡ್ತಾ ಹೋಗ್ತೀವಿ. ಮಹಾದೇವಿಯಿಂದ ಅಕ್ಕನಾದಂತಹ ಪರಿಯೇ ಅವಳ ಒಂದು ದೈವತ್ವದ ಸಂಕೇತವಾಗಿದೆ. ಹಾಗಾದ್ರೆ ಮಹಾದೇವಿ ಅಕ್ಕ ಎಂಬ ಪದವಿಗಾಗಿನೇ ಆಧ್ಯಾತ್ಮದ ಹಾದಿಯನ್ನು ಆರಿಸಿದ್ಲಾ? ಇಲ್ಲ, ಖಂಡಿತವಾಗಿಯೂ ಸಾಧ್ಯವಿಲ್ಲ. ಆಧ್ಯಾತ್ಮ ಅಂತಕ್ಕಂತಹದ್ದು ಅಕ್ಕ ಮಹಾದೇವಿಯವರ ಅಂತರ್ಗತವಾದಂತಹದ್ದು. ಆಧ್ಯಾತ್ಮ ಅಂತಕ್ಕಂತಹದ್ದು ಅಕ್ಕ ಮಹಾದೇವಿಯವರ ಅಂತರಾತ್ಮದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂತಹದ್ದು. ಅಕ್ಕ ಮಹಾದೇವಿಯವರು ತಮ್ಮ ಬಾಲ್ಯದಲ್ಲಿನೇ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಎರಡೂ ಹೆಸರೇ ಹೇಳುವಂತೆ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಎಂಬ ದಂಪತಿಗಳ ಉದರದಲ್ಲಿ ಅಕ್ಕ ಮಹಾದೇವಿಯವರು ಜನಿಸ್ತಾರೆ. ಅಕ್ಕ ಮಹಾದೇವಿಯವರು ತಮ್ಮ ಬಾಲ್ಯದಲ್ಲಿನೇ ಈ ಒಂದು ಆಧ್ಯಾತ್ಮದ ನಿಲುವನ್ನು ಕಂಡುಕೊಳ್ತಾರೆ. ಕಾರಣ ಇಷ್ಟೇ, ಅಕ್ಕ ಮಹಾದೇವಿಯವರು ಏಕೆ ಬಾಲ್ಯದಲ್ಲಿನೇ ಆಧ್ಯಾತ್ಮದ ನಿಲುವನ್ನು ಕಂಡುಕೊಳ್ತಾರೆ ಅಂತ ಹೇಳಿದ್ರೆ ಅವರ ತಂದೆ ತಾಯಿಗಳು ಕೊಟ್ಟಂತಹ ಆಧ್ಯಾತ್ಮದ ಸಂಸ್ಕಾರ ಆ ರೀತಿಯಾಗಿತ್ತು. ಹಾಗಾಗಿನೇ ಅಕ್ಕ ಮಹಾದೇವಿಯವರು ತಮ್ಮ ಬಾಲ್ಯದಲ್ಲಿನೇ ಆಧ್ಯಾತ್ಮದ ನಿಲುವನ್ನ ಕಂಡುಕೊಳ್ತಾ ಹೋಗ್ತಾರೆ. ನಾವು ವೈಜ್ಞಾನಿಕ ಸತ್ಯತೆಗಳನ್ನು ನೋಡ್ತಾ ಹೋಗ್ತೀವಿ. ನಾವು ಕಂಡಂತಹ ವೈಜ್ಞಾನಿಕ ಸತ್ಯತೆ ಯಾವುದಪ್ಪ ಅಂತ ಹೇಳಿದ್ರೆ, ಒಬ್ಬ ಗರ್ಭವತಿಯಾಗಿರ್ತಕ್ಕಂತಹ ತಾಯಿ ಅವಳು ಏನನ್ನ ಅನುಕರಣೆ ಮಾಡ್ತಾಳೋ, ಅವಳು ಯಾವ ಕೆಲಸವನ್ನ ಮಾಡ್ತಾಳೋ ಅವೆಲ್ಲವೂ ಕೂಡ ಮಗುವಿನ ಮೇಲೆ ಪ್ರಭಾವ ಬೀರ್ತದೆ ಅಂತಕ್ಕಂತಹದ್ದು ನಾವು ಕಂಡಿರ್ತಕ್ಕಂತಹ ವೈಜ್ಞಾನಿಕವಾದಂತಹ ಸತ್ಯ. ಅದೇ ರೀತಿಯಾಗಿ ಇಲ್ಲಿ ಸುಮತಿಯಮ್ಮನವರು ಕೂಡ ಗರ್ಭಾವಸ್ಥೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಲಿಂಗ ಪೂಜೆಯನ್ನ ಮಾಡೋದು ಆಗಿರಬಹುದು, ವಚನಗಳ ಪಠಣ ಮಾಡೋದಾಗಿರ್ಬೋದು, ಜಂಗಮರ ಸೇವೆ ಮಾಡೋದಾಗಿರ್ಬೋದು, ನಾವು ಕಂಡಂತಹ ವೈಜ್ಞಾನಿಕ ಸತ್ಯದಂತೆಯೇ ಈ ಎಲ್ಲ ವಿಚಾರಧಾರೆಗಳು ಕೂಡ ಅಕ್ಕ ಮಹಾದೇವಿಯವರ ಮೇಲೆ ಪ್ರಭಾವವನ್ನು ಬೀರಿದ್ವು. ಹಾಗಾಗಿನೇ ಅಕ್ಕ ಮಹಾದೇವಿಯವರು ತಮ್ಮ ಬಾಲ್ಯದಲ್ಲಿನೇ ಆಧ್ಯಾತ್ಮವನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತಾರೆ. ಹೆಚ್ಚಾದಂತಹ ಈ ಆಧ್ಯಾತ್ಮ ಅಂಕುರವಾಗ್ತಾ ಹೋಗ್ತತಿ. ಅಂಕುರವಾದಂತಹ ಈ ಆಧ್ಯಾತ್ಮ ಹೆಮ್ಮರವಾಗಿ ಬೆಳೆಯಲಿಕ್ಕೆ ಕಾರಣ ಆಗಿದ್ದಿಷ್ಟೇ, ಅಕ್ಕ ಮಹಾದೇವಿಯವರು ಆಧ್ಯಾತ್ಮವನ್ನ ಬರಮಾಡಿಕೊಂಡಂತಹ ಬಗೆ, ಅಕ್ಕ ಮಹಾದೇವಿಯವರು ಆಧ್ಯಾತ್ಮವನ್ನ ಅಳವಡಿಸಿಕೊಂಡಂತಹ ಬಗೆ ಆ ರೀತಿಯಾಗಿತ್ತು. ಕೌಶಿಕನ ಮಹಾರಾಣಿಯಾಗಿ ವೈಭೋಗಗಳನ್ನು ಕಂಡಂತಹ ಅಕ್ಕ ಮಹಾದೇವಿಗೆ ಇವೆಲ್ಲವೂ ಕೂಡ ಶೂನ್ಯ ಅನಿಸ್ಲಿಕ್ಕೆ ಪ್ರಾರಂಭವಾದವು. ಕಾರಣ ಇಷ್ಟೇ, ಆಧ್ಯಾತ್ಮವನ್ನು ಅರಸಿದಂತಹ ಅಕ್ಕ ಮಹಾದೇವಿಯವರಿಗೆ, ಆಧ್ಯಾತ್ಮದ ತುತ್ತ ತುದಿಯಲ್ಲಿರ್ತಕ್ಕಂತಹ ಅಕ್ಕ ಮಹಾದೇವಿಯವರಿಗೆ ಇದಾವುದು ನನ್ನದಲ್ಲ, ಇದಾವುದು ಶಾಶ್ವತವಲ್ಲ ಎಂಬ ಮನೋಭಾವನೆ ಇತ್ತು. ಹಾಗಾಗಿನೇ ಅಕ್ಕ ಮಹಾದೇವಿಯರು ಅಷ್ಟೇ ಅಲ್ಲ, ಅನೇಕ ಸಮಾಜ ಸುಧಾರಕರಾಗಿರ್ಬೋದು, ಅನೇಕ ಮಹಾನ್ ಪುರುಷರಾಗಿರ್ಬೋದು, ಅವರಾರು ಕೂಡ ಈ ಒಂದು ಆಸ್ತಿ, ಅಂತಸ್ತು, ಪ್ರತಿಷ್ಠೆ ಆಗಲಿ ಇದಾವುದನ್ನು ಅವ್ರು ಇಷ್ಟಪಡೋದಿಲ್ಲ. ಮಾಳಿಗೆ ಮಾರಯ್ಯ, ಕಾಶ್ಮೀರದ ರಾಜಕುಮಾರ, ತನ್ನೆಲ್ಲ ಸಾಮ್ರಾಜ್ಯವನ್ನ ಬಿಟ್ಟು ಕೇವಲ ಮಾಳಿಗೆ ಅಂದ್ರೆ ಕಟ್ಟಿಗೆ ವ್ಯಾಪಾರವನ್ನ ಮಾಡೋದ್ರ ಮೂಲಕ ಬಂದಿರತಕ್ಕಂತಹ ಹಣದಿಂದಾಗಿ ದಾಸೋಹವನ್ನ ಮಾಡ್ತಾ ಇದ್ರಲ್ಲ, ಆ ಬಗೆ ಏನಾದ್ರೂ ಅಕ್ಕ ಮಹಾದೇವಿಯವರಿಗೆ ದೊರೆತಿತ್ತೋ ಏನೋ. ಈ ರೀತಿಯಾಗಿ ಆಧ್ಯಾತ್ಮದ ಚಿಂತನೆಗಳನ್ನ ಅಕ್ಕ ಮಹಾದೇವಿಯವರ ಬದುಕಿನಲ್ಲಿ ನಾವು ನೋಡ್ತಾ ಹೋದಾಗ ಅಕ್ಕ ಮಹಾದೇವಿಯವರಿಗೆ ಸೂಕ್ತವಾದಂತಹ ಒಂದು ವಚನ ಅನಿಸ್ಲಿಕ್ಕೆ ನನಗೆ ಪ್ರಾರಂಭವಾಗಿದ್ದು ಯಾವುದಪ್ಪ ಅಂತ ಹೇಳಿದ್ರೆ, ಆನೆ ಕುದುರೆ ಬಂಡಿ ಭಂಡಾರ ಬಿಡ್ದಡೇನು, ಆನೆ ಕುದುರೆ ಬಂಡಿ ಭಂಡಾರ ಬಿಡ್ದಡೇನು, ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು, ಮಲಗುವುದರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚೆ ಕೆಡಬೇಡ ಮನುಜ, ಮಡದಿ ಪರರ ಪಾಲು, ಒಡವೆ ತಾನಪ್ಪುದೇನು, ಪ್ರಾಣ ವಾಯುವಿನ ಸಂಗ, ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ ನಿಕ್ಕಳಂಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ. ಅಂದ್ರೆ ಸಾವಿಗೆ ಯಾರೂ ಇಲ್ಲ, ಸಾವಿಗೆ ಸಂಗಡ ಅಂತಕ್ಕಂಥವ್ರು ಯಾರೂ ಇಲ್ಲ. ಒಂದ್ ವೇಳೆ ಸಾವಿಗೆ ಸಂಗಡ ಅಂತಕ್ಕಂಥವ್ರು ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಪರಮಾತ್ಮ ಮಾತ್ರ. ಆನೆ ಕುದುರೆ ಬಂಡಿ ಭಂಡಾರ ಬಿಡ್ದಡೇನೋ ಅಂತ ಹೇಳ್ತಕ್ಕಂತಹ ಈ ಒಂದು ವಚನದಂತೆಯೇ ಅಕ್ಕ ಮಹಾದೇವಿಯವರು ಕೌಶಿಕ ರಾಜನ ಮಹಾರಾಣಿಯಾಗಿ ಮೆರೆತಕ್ಕಂತಹ ವೈಭೋಗದಿಂದ ಮೆರೆತಕ್ಕಂತಹ ಆಸೆ ಏನು ಅಕ್ಕ ಮಹಾದೇವಿಗೆ ಇರಲಿಲ್ಲ. ಕೇವಲ ತಂದೆ ತಾಯಿಯ ಮನನೊಂದೀತೆಂದು, ತಂದೆ ತಾಯಿಯ ಮುಡಿಗೆ ಹೂವ ತರುವೆನ ಹೊರತು ಹುಲ್ಲ ತಾರೆನು ಒಂದು ಸಾಕಷ್ಟು ಬಾರಿ ಅಕ್ಕ ಮಹಾದೇವಿಯವರು ತಮ್ಮ ತಂದೆ ತಾಯಿಗಳಿಗೆ ವಚನವನ್ನಿಟ್ಟಿದ್ದರಂತೆ. ಅದೇ ರೀತಿಯಾಗಿ ಅಕ್ಕ ಮಹಾದೇವಿಯವರು ಕೇವಲ ತಂದೆ ತಾಯಿಯ ಸಂತೋಷಕ್ಕಾಗಿ ಇಲ್ಲಿ ಕೌಶಿಕ ಮಹಾರಾಜನನ್ನ ಅಕ್ಕ ಮಹಾದೇವಿಯವರು ಒಲಿಸಬೇಕಾಗ್ತದೆ. ಅಕ್ಕ ಮಹಾದೇವಿಯವರು ಕೌಶಿಕ ಮಹಾರಾಜನನ್ನು ವರೆಸಿದ ನಂತರವೂ ಅವರಿಗೆ ಸಾಂಸಾರಿಕ ಜೀವನ ಇಷ್ಟ ಇರಲಿಲ್ಲ. ಕಾರಣ ಇಷ್ಟೇ, ಆಧ್ಯಾತ್ಮವನ್ನ ಬರಮಾಡಿಕೊಂಡಂತಹ ಅಕ್ಕ ಮಹಾದೇವಿಯವರಿಗೆ ತುತ್ತ ತುದಿಯಲ್ಲಿರ್ತಕ್ಕಂತಹ ಅಕ್ಕ ಮಹಾದೇವಿಯವರು ವೈರಾಗ್ಯ ನಿಧಿಯಾಗಿ ಪರಿವರ್ತನೆಯನ್ನು ಹೊಂದಿದ್ರು. ಹಾಗಾಗಿನೇ ಅಕ್ಕ ಮಹಾದೇವಿಯವರು ಯಾವುದೇ ಸಾಂಸಾರಿಕ ಜೀವನಕ್ಕೆ ಒಳಪಡಲಿಲ್ಲ. ಬಹುಶಃ ನಾವು ಸಮಾಜದಲ್ಲಿ ಅನೇಕ ಸಮಾಜ ಸುಧಾರಕರನ್ನ, ಆಧ್ಯಾತ್ಮಿಕ ಪುರುಷರನ್ನ, ಪವಾಡಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಆದರೆ ಒಬ್ಬ ಆಧ್ಯಾತ್ಮಿಕ ಶಿಖಶರಣೆ ದಿಗಂಬರಿಯಾಗಿ ಹೊರಟಂತಹದ್ದು, ಕಲ್ಯಾಣದತ್ತ ಕ್ರಾಂತಿಯನ್ನ ಮೂಡಿದ್ದು ಅಂತ ಇದ್ರೆ ಅದು ಅಕ್ಕ ಮಹಾದೇವಿಯವರು ಮಾತ್ರ. ಅಂತಹ ಒಂದು ದಿಟ್ಟತನ, ಧೀರ ನಡೆ ಅಕ್ಕ ಮಹಾದೇವಿಯವರಿಗೆ ಬಿಟ್ರೆ ಮತ್ತಾರಿಗೂ ಬರ್ಲಿಕ್ಕೆ ಸಾಧ್ಯವಿಲ್ಲ. ಹೆಣ್ಣುತನವನ್ನ ಮೀರಿರ್ತಕ್ಕಂತಹ ಆಧ್ಯಾತ್ಮದ ಉತ್ತುಂಗದ ಶಿಖರವನ್ನ ತಲುಪಿದ್ಲು ಅಕ್ಕ ಮಹಾದೇವಿ. ಹಾಗಾಗಿನೇ ಇನ್ನೊಂದೆಡೆ ಹೇಳ್ತಾಳೆ ಅಕ್ಕ ಮಹಾದೇವಿ, ಏನಪ್ಪಾ ಅಂತ ಹೇಳಿದ್ರೆ, ನಾನು ಹೆಣ್ಣು ಅಲ್ಲ, ನಾನು ಗಂಡು ಅಲ್ಲ, ನಾನೊಂದು ಆತ್ಮ, ನಾನೊಂದು ಪ್ರಾಣ, ಕೇವಲ ಚನ್ನಮಲ್ಲಿಕಾರ್ಜುನನಿಗಾಗಿ ಹೆಣೆದಿರ್ತಕ್ಕಂತಹ ಈ ದೇಹ ಪ್ರಾಪಂಚಿಕ ಭೋಗಗಳಿಗೆ ತರುವಲ್ಲ ಅಂತ ಹೇಳಿ ಅಕ್ಕ ದಿಗಂಬರಿಯಾಗಿ ಹೊರಡ್ತಾಳಲ್ಲ, ಆಗ ಅನೇಕ ನೋವುಗಳನ್ನ ಅಕ್ಕ ಮಹಾದೇವಿ ಅನುಭವಿಸ್ತಾ ಹೋಗ್ತಾಳೆ. ನಾವು ಒಂದು ನುಡಿಯನ್ನ ಕೇಳ್ತಾ ಇರ್ತೀವಿ, ನಾಯಿ ಮುಟ್ಟಿದ ಮಡಿಕೆ ಯಾರಿಗಾದಡೇನು ಅಂತ ಹೇಳಿ. ಈ ಒಂದು ನುಡಿಯನ್ನ ಕೇಳಿದಾಗಲೇ ನಮಗೆ ಮೈ ಚುಮ್ಮೆನ್ನುತ್ತೆ. ಆದರೆ ಅಕ್ಕ ಮಹಾದೇವಿ ಅವರೆಲ್ಲರನ್ನ ಕ್ಷಮಿಸು ಪರಮಾತ್ಮ ಅಂತ ಹೇಳಿ ಮುಂದೆ ಸಾಗ್ತಾಳೆ. ಮುಂದೆ ಸಾಗ್ತಾ ಇರುವಾಗ ಒಂದು ವಚನವನ್ನ ಹೇಳ್ತಾಳೆ. ಯಾವ್ದಪ್ಪ ಅಂತ ಹೇಳಿದ್ರೆ, ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷಿಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇವಾಲಯಗಳುಂಟು, ಆತ್ಮ ಸಂಗಾತಕ್ಕೆ ಅಂತ ಯಾರಾದರೂ ಇದ್ರೆ ಅದು ಚನ್ನಮಲ್ಲಿಕಾರ್ಜುನ ಮಾತ್ರ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ಇಂತಹ ಆಧ್ಯಾತ್ಮದ ತಿರುವನ್ನ, ಇಂತಹ ಆಧ್ಯಾತ್ಮದ ನಿಲುವನ್ನ ಕಂಡಿರ್ತಕ್ಕಂತಹ ಅಕ್ಕ ಮಹಾದೇವಿ ಕೇವಲ ಆಧ್ಯಾತ್ಮಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಇಡೀ ಸಮಾಜಕ್ಕೆ ಒಬ್ಬ ಆದರ್ಶ ವ್ಯಕ್ತಿಯಾಗಿದ್ದಳು ಅಕ್ಕ ಮಹಾದೇವಿ. BASAVANNA ನ ಪ್ರೀತಿಯ ಮಗಳಾಗಿ, ಅಲ್ಲಮ ಪ್ರಭುವಿನ ಗುಹೇಶ್ವರ ತಂದೆಯ ಪ್ರೀತಿಯ ಸೊಸೆಯಾಗಿ, ಚನ್ನ BASAVANNA ನ ಪ್ರೀತಿಯ ಸಹೋದರಿಯಾಗಿ ಇಡೀ ಸಮಾಜಕ್ಕೆ ಅಕ್ಕ ಮಹಾದೇವಿಯಾಗಿದ್ದಳು. ಇನ್ನೊಂದೆಡೆ ಹೇಳ್ತಾಳೆ ಅಕ್ಕ, ಕೇವಲ ನನ್ನ ಗಂಡನಾಗಿರ್ತಕ್ಕಂತಹ ಚನ್ನಮಲ್ಲಿಕಾರ್ಜುನನನ್ನ ಹೊರತುಪಡಿಸಿ ಉಳಿದ ಎಲ್ಲ ಗಂಡಂದಿರನ್ನ ಒಳೊಳಗಿಕ್ಕಿದೆ ಎಂಬ ತಾತ್ಪರ್ಯವನ್ನು ಕೂಡ, ವಚನದ ತಾತ್ಪರ್ಯವನ್ನ ಅಕ್ಕ ಮಹಾದೇವಿ ಹೇಳ್ತಾ ಹೋಗ್ತಾಳೆ. ಇಂತಹ ಒಂದು ವಚನದ ತಾತ್ಪರ್ಯವನ್ನ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರ ಇನ್ನೊಂದು ವಿಶಿಷ್ಟವಾದಂತಹ ವಚನ ನನಗೆ ನೆನಪಾಗ್ತಾ ಇದೆ. ಯಾವ್ದಪ್ಪ ಅಂತ ಹೇಳಿದ್ರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆ ತೋರಗಳಿಗೆ ಅಂಜಿದೊಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳಿ. ಇದರ ಅರ್ಥ ಇಷ್ಟೇ, ನಾವಿವಾಗ ಬೆಟ್ಟದ ಮೇಲೆ ಮನೆ ಮಾಡಿದೀವಿ ಅಂತ ಹೇಳಿದ್ರೆ ಅಲ್ಲಿ ಕ್ರೂರ ಪ್ರಾಣಿಗಳು, ಉಗ್ರ ಜಂತುಗಳಿರೋದಂತೂ ಖಂಡಿತ. ಅವುಗಳೆಲ್ಲವನ್ನ ನಾವು ಅವಕ್ಕೆ ಹೆದರದೆ ನಾವು ನಮ್ಮ ಜೀವನವನ್ನು ಸದೃಢವಾಗಿ ಮುಂದೆ ನಡೆಸಬೇಕು ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಅದೇ ರೀತಿಯಾಗಿ ನಾವಿವಾಗ ಸಮುದ್ರದ ತಡೆಯಲ್ಲಿ ಮನೆ ಮಾಡಿದ್ದೀವಿ ಅಂತ ಹೇಳಿ ನೆರೆತೊರೆಗಳು ಬರಬಾರ್ದು ಅಂದ್ರೆ ನೆರೆತೊರೆಗಳು ಬರದೇ ಇರಲಿಕ್ಕೆ ಸಾಧ್ಯವಿಲ್ಲ. ಅಂತಹ ನೆರೆತೊರೆಗಳು ಬರ್ತವೆ. ಆಗ ನೀನು ಅವುಗಳನ್ನು ಕೂಡ ಸದೃಢವಾಗಿ ಹಿಮ್ಮೆಟ್ಟಿ ನೀವು ಮುಂದೆ ಸಾಗಬೇಕಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ಅದೇ ರೀತಿಯಾಗಿ ನಾವು ಇವಾಗ ಸಂತೆಯಲ್ಲಿ ಮನೆ ಮಾಡಿದೀವಿ ಅಂತ ಹೇಳಿದ್ರೆ ಶಬ್ದ ಬರ್ತಕ್ಕಂತಹದ್ದು ಖಂಡಿತವಾಗಿಯೂ ಸಹಜ. ಆ ಶಬ್ದ ಗದ್ದಲೆಗಳಿಗೆ ನೀ ತಲೆ ಕೊಡದೆ ನಿನ್ನ ಬದುಕನ್ನ ನೀನು ಸಾಗಿಸು ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ನಮ್ಮ ಲೋಕದಲ್ಲಿ ಹುಟ್ಟಿದೀವಿ ಅಂತ ಹೇಳಿದ್ರೆ ಅನೇಕ ಸ್ತುತಿ ನಿಂದೆಗಳು ಬರ್ತಾವೆ. ಅವುಗಳೆಲ್ಲವನ್ನ ನೀನು ಸಮಾಧಾನಿಯಾಗಿ ಸ್ವೀಕರಿಸಿ ನಿನ್ನ ಬದುಕಿನಲ್ಲಿ ನೀನು ಮುಂದೆ ಸಾಗು ಅಂತ ಹೇಳಿ ಅಕ್ಕ ಮಹಾದೇವಿಯವರು ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ನಾವು ಅಕ್ಕ ಮಹಾದೇವಿಯ ಆಧ್ಯಾತ್ಮದ ನಿಲುವನ್ನು ಹುಡುಕ್ತಾ ಹೊರಟ್ರೆ ಅಕ್ಕ ಮಹಾದೇವಿ ನಿಜವಾಗಿಯೂ ಸಾವು, ನೋವು, ವಿಜ್ಞಾನ, ಸಂಸಾರ, ಸಂಸ್ಕಾರ ಈ ರೀತಿಯಾಗಿ ಒಟ್ಟಾರೆಯಾಗಿ ಬದುಕಿನ ಸರ್ವತೋಮುಖಗಳನ್ನ ಕಂಡಂತವಳ ಅಕ್ಕ. ಅಕ್ಕ ಹೇಳ್ತಾಳೆ, ನಾವು ಬೇರೆಯವರ ಪ್ರಾಣವನ್ನ ತೆಗೆಯುವಾಗ ಆಗದ ನೋವು ನಮ್ಮ ಪ್ರಾಣಕ್ಕೆ ಬಂದಾಗ ಆಗುತ್ತಲ್ಲ, ಅದು ನೋವಾ ಅಂತ ಹೇಳಿ ತನ್ನ ವಚನದ ಮೂಲಕ ಹೇಳ್ತಾಳೆ. ಅದು ಯಾವ ವಚನ ಅಪ್ಪ ಅಂತ ಹೇಳಿದ್ರೆ, ಜಲಗಾರನೊಬ್ಬ ಜಲವ ಹೊಕ್ಕು ಶೋಧಿಸಿ ಹಲವು ಪ್ರಾಣಿಯ ಕೊಂದು ನಲಿ ನಲಿದಾಡುವ, ಆದರೆ ತನ್ನ ಮನೆಯಲ್ಲೊಂದು ಶಿಶು ಸತ್ತಡೆ, ತನ್ನ ಮನೆಯಲ್ಲೊಂದು ಶಿಶು ಸತ್ತಡೆ ಅದಕ್ಕೆ ಮರುಗದಂತೆ ಅವನೇಕೆ ಮರುಗ? ಅದೆಂತಂದಡೆ ಸ್ವಾತ್ವಾನಮಿತರಂ ಚೇತೆ ಭಿನ್ನತಾ ದೈವದರ್ಶತಾಂ ಸರ್ವೋ ಜಿಗ್ನೋದ್ರೇವಿತಿಯ ಪಶ್ಯತೀಶ ಪಶ್ಯತಿ. ಅಂದರೆ ಜಲಗಾರನ ದುಃಖ ಜಗಕ್ಕೆಲ್ಲ ನಗೆಗೀಡೆ. ಇದು ಕಾರಣ ಚನ್ನಮಲ್ಲಿಕಾರ್ಜುನನ ಶರಣನಾಗಿ, ಚನ್ನಮಲ್ಲಿಕಾರ್ಜುನನ ಭಕ್ತನಾಗಿ ಜೀವ ಹಿಂಸೆ ಮಾಡುವವರಿಗೇನೆಂಬೆನಯ್ಯ. ಅಂದ್ರೆ ಇಲ್ಲಿ ಅಕ್ಕ ಮಹಾದೇವಿ ಜೀವ ಹಿಂಸೆಯನ್ನ ಮಾಡ್ತಕ್ಕಂಥವರನ್ನ ಬಹಳ ನಿಷ್ಠೂರವಾಗಿ ಇಲ್ಲಿ ದೂರ್ತಾ ಇದ್ದಾಳೆ. ಅಂದರೆ ನಮಗೆ ಶರಣರೆಲ್ಲರೂ ಕೂಡ ಅಹಿಂಸೆಯ ತತ್ವವನ್ನು ಪರಿಪಾಲಿಸಿದಂಥವರು, ಅಹಿಂಸೆಯನ್ನು ಅಳವಡಿಸಿಕೊಂಡಂಥವ್ರು. ಅದರಲ್ಲಿ ವಿಶೇಷವಾಗಿ ಅಕ್ಕ ಮಹಾದೇವಿಯವರು ಕೂಡ ಅಹಿಂಸೆಯ ತತ್ವವನ್ನು ಪರಿಪಾಲಿಸಿದಂಥವ್ರು. ಹಾಗಾಗಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ, ಈ ಒಂದು ವಚನದಲ್ಲಿ ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ಪ್ರಾಣದ ನಿಲುವನ್ನ ಮತ್ತು ಜೀವ ಹಿಂಸೆ ಮಾಡಬಾರ್ದು ಅನ್ನೋ ನಿಲುವನ್ನ, ಈ ಒಂದು ಅಹಿಂಸೆಯ ನಿಲುವನ್ನ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಪ್ರಸ್ತುತವನ್ನು ಪಡಿಸ್ತಾ ಇದ್ದಾಳೆ. ಅಕ್ಕ ಮತ್ತು ಆಧ್ಯಾತ್ಮ ಅನ್ನೋದೇ ಒಂದು ವಿಶೇಷ. ಅಕ್ಕನ ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಪೂಜೆಯನ್ನ ನೋಡ್ತಾ ಹೋದಾಗ ಅಕ್ಕ ಹೇಳ್ತಾಳೆ, ತನು ಕರಗದವರಲ್ಲಿ ಮಜ್ಜನವನಲ್ಲೆನಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪಾರ್ಚನೆಯವಲ್ಲನಯ್ಯ ನೀನು, ಹದುಳಿಗರದಲ್ಲದವರಲ್ಲಿ ಗಂಧಾಕ್ಷತೆಯನಲ್ಲನಯ್ಯ ನೀನು, ಅರಿವು ಕಂಡರಿಯದವರಲ್ಲಿ ಆರತಿಯನಲ್ಲನಯ್ಯ ನೀನು, ಭಾವ ಶುದ್ಧ ಇಲ್ಲದವರಲ್ಲಿ ಧೂಪವನಲ್ಲನಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನಲ್ಲನಯ್ಯ ನೀನು, ಇದೇ ರೀತಿಯಾಗಿ ತ್ರಿಕರಣಿಗಳಲ್ಲದವರಲ್ಲಿ ತಾಂಬೂಲವಲ್ಲನಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ನಿಂತಲ್ಲನಯ್ಯ ನೀನು ಚನ್ನಮಲ್ಲಿಕಾರ್ಜುನ, ನಿನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬಿಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಪೂಜೆ ಅಂದ್ರೇನು? ಇಲ್ಲಿ ತನು ಕರಗದವರಲ್ಲಿ ಅಂದ್ರೆ ಅಲ್ಲಿ ತನು ಅಂದ್ರೆ ಮನಸ್ಸು, ಮನಸ್ಸು ಕರಗದವರು ಪೂಜೆಯನ್ನ ಮಾಡಿದ್ರೆ ಏನು ಪರ, ಅಂತಹವ್ರು ಪೂಜೆ ಮಾಡೋದಾದ್ರೆ ನನಗೆ ಸ್ನಾನನೇ ಬೇಡ ಅಂತ ಹೇಳ್ತಾನೆ ಪರಮಾತ್ಮ. ಇಲ್ಲಿ ಮನ, ಮನ ಅಂದ್ರೆ ಮನಸ್ಸು, ಮನಸ್ಸು ಅಂತ ಹೇಳಿದ್ರೆ ನಮ್ಮ ಕರುಣೆ ಅನ್ನೋದೇ ನಮಗೆ ಬರೋದು. ಆ ಕರುಣೆ ಇಲ್ಲದವರಲ್ಲಿ, ಅಂತಹ ಕರುಣೆನೇ ಇಲ್ಲದೆ ಅವರನು ಎಷ್ಟು ಹೂವನ್ನೇರಿಸಿದರೇನು, ಯಾವ ಪರಿಯಾಗಿ ಪೂಜೆಯನ್ನು ಮಾಡಿದರೇನು, ಅಂತಹ ಪೂಜೆ ನನಗೆ ಸಲ್ಲದು ಅಂತ ಹೇಳ್ತಾನೆ ಪರಮಾತ್ಮ. ಅದೇ ರೀತಿಯಾಗಿ ಅರಿವ ಕಂಡರಿಯದವರಲ್ಲಿ, ಇಲ್ಲಿ ಅರಿವು ಅಂದ್ರೇನೆ ಜ್ಯೋತಿ, ಜ್ಯೋತಿ ಅಂದ್ರೆ ಜ್ಞಾನ, ಅರಿವು ಅಂದ್ರೆ ಜ್ಞಾನ, ಜ್ಞಾನ ಅಂದ್ರೆ ಜ್ಯೋತಿ. ಅಂತಹ ಜ್ಞಾನವನ್ನ ಒಳಗೊಂಡಂತಹ ಅರಿವು ನಿನಗೆ ಪ್ರಾಪ್ತ ಆದಾಗ ಜ್ಯೋತಿ ತಂತಾನೇ ಉರಿಲಿಕ್ಕೆ ಪ್ರಾರಂಭವಾಗ್ತದ. ಅಂತಹ ಜ್ಞಾನವನ್ನ ಒಳಗೊಂಡಂತಹ ಅರಿವು ನಿನಗೆ ಪ್ರಾಪ್ತಿ ಆಗ್ಬೇಕು, ಅಂತಹ ಪೂಜೆ ನನಗೆ ಬೇಕು ಅಂತ ಹೇಳ್ತಾನೆ ಚನ್ನಮಲ್ಲಿಕಾರ್ಜುನ. ಅದೇ ರೀತಿಯಾಗಿ ಭಾವ ಅಂತರಾತ್ಮ ಶುದ್ಧ ಇದ್ದಾಗಲೇ ಧೂಪ ತಂತಾನೇ ಉರಿಲಿಕ್ಕೆ ಪ್ರಾರಂಭವಾಗ್ತದ. ಎನ್ನಲ್ಲಿ ಏನುಂಟೆಂದು ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ.
ಅಂದ್ರೆ ಇಷ್ಟೆಲ್ಲ ಬಗೆಯನ್ನು ಒಳಗೊಂಡಿರ್ತಕ್ಕಂತಹ, ವೈವಿಧ್ಯಗಳನ್ನು ಒಳಗೊಂಡಿರ್ತಕ್ಕಂತಹ ಪೂಜೆಯನ್ನು ಬಯಸ್ತಕ್ಕಂತಹ ನೀನು ಎನ್ನಲ್ಲಿ ಏನುಂಟೆಂದು ಈ ಕರಸ್ಥಲವ ನನ್ನ ಕರಸ್ಥಲದಲ್ಲಿ ಬಂದು ಕುಳಿತಿದೆಯಲ್ಲ, ಈ ಎಲ್ಲ ವಿಶೇಷತೆಯ ಪೂಜೆಗಳು ನನ್ನಲ್ಲಿ ಉಂಟಾ? ಇಲ್ಲ, ಕೆಲವೊಂದು ವಿಶೇಷತೆಯ ಪೂಜೆಗಳು ನನ್ನಲ್ಲಿ ಇಲ್ಲ ಅಂದ್ರೂ ನಾನು ಅದನ್ನು ಕಲೀಲಿಕ್ಕೆ, ಆರಾಧಿಸ್ಲಿಕ್ಕೆ ನೀನು ಬಂದು ನನ್ನ ಕರಸ್ಥಲದಲ್ಲಿ ಕುಂತಿದೀಯಾ ಅಂತ ಹೇಳಿ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನಿಗೆ ಪ್ರಶ್ನೆಯನ್ನು ಮಾಡಿದಾಗ ಗೊತ್ತಾಗ್ತದೆ, ಪೂಜೆ ಎಂಬ ಪದಕ್ಕೆ ಅಕ್ಕ ಮಹಾದೇವಿ ವಿಶಿಷ್ಟವಾದಂತಹ ಅರ್ಥವನ್ನೇ ನೀಡ್ತಾ ಹೋಗ್ತಾಳೆ. ಹಾಗಾಗಿ ಇಲ್ಲಿ ಆಧ್ಯಾತ್ಮದ ತುತ್ತ ತುದಿಯಲ್ಲಿರ್ತಕ್ಕಂತಹ ಅಕ್ಕ ಮಹಾದೇವಿಯವರ ದೃಷ್ಟಿಯಲ್ಲಿ ಪೂಜೆ ಅಂತಕ್ಕಂತಹದ್ದೇ ಬೇರೆಯಾಗಿತ್ತು. ಅದೇ ರೀತಿಯಾಗಿ ಆಧ್ಯಾತ್ಮದ ಉತ್ತುಂಗದ ಶಿಖರವನ್ನು ತಲುಪಿರ್ತಕ್ಕಂತಹ ಅಕ್ಕ ಮಹಾದೇವಿಯವರಿಗೆ ಮಾಯೆ ಎಂದಾಗ, ನಮಗೆ ಮಾಯೆ ಎಂದಾಗ ವಿಶೇಷವಾಗಿ ನೆನಪಾಗೋದು ಹೆಣ್ಣು ಮಾಯೆ ಅಂತ ಹೇಳಿ. ಆದರೆ ಅಕ್ಕ ಮಹಾದೇವಿಯವರ ದೃಷ್ಟಿಯಲ್ಲಿ ಹೆಣ್ಣು ಮಾತ್ರ ಮಾಯೆ ಅಲ್ಲ, ಗಂಡೂ ಮಾಯೆ. ಇದನ್ನ ಅಕ್ಕ ಹೇಗೆ ಹೇಳ್ತಾಳಪ್ಪ ಅಂತ ಹೇಳಿದ್ರೆ, ಪುರುಷನ ಎದುರು ಮಾಯೆ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡುವುದು, ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡುವುದು, ಪ್ರಪಂಚವೆಂಬ ಮಾಯೆಗೆ ಶರಣ ಚಾರಿತ್ರ್ಯ ಮರಳಾಗಿ ಕಾಡುವುದು. ಚನ್ನಮಲ್ಲಿಕಾರ್ಜುನ ಒಲಿದ ಶರಣಂಗೆ ಮಾಯೆ ಇಲ್ಲ, ಮರ ಇಲ್ಲ, ಅಭಿಮಾನವೂ ಇಲ್ಲ. ಅಂದ್ರೆ ಇಲ್ಲಿ ನಾವು ಬಹುಶಃ ನಮ್ಮನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡಿಕೊಂಡಾಗ, ನಾವು ಪರಮಾತ್ಮನಿಗೆ ಅರ್ಪಣೆ ಮಾಡಿಕೊಂಡಾಗ ನಮಗೆ ಯಾವ ಮಾಯೆಯೂ ಇಲ್ಲ, ಯಾವ ಮರವೂ ಇಲ್ಲ, ಯಾವ ಅಭಿಮಾನವೂ ನಮಗಿಲ್ಲ. ನಾವು ಯಾವ ಮಾಯೆಗೂ ಸಿಲುಕೊಳ್ಳಲ್ಲ, ಯಾವ ಅಭಿಮಾನಕ್ಕೂ ನಾವು ಸಿಲುಕೊಳ್ಳಲ್ಲ. ಹಾಗಾಗಿ ನಮ್ಮನ್ನು ನಾವು ಪರಮಾತ್ಮನಿಗೆ ಇಲ್ಲಿ ಅರ್ಪಣೆಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿ ಅಕ್ಕ ಮಹಾದೇವರು ಹೇಳ್ತಾರೆ. ಅಕ್ಕನ ನಿಲುವು ಆಧ್ಯಾತ್ಮದ ತಿರುವು. ಅಕ್ಕನ ನಿಲುವು ಆಧ್ಯಾತ್ಮದ ತಿರುವು ಎಷ್ಟಿತ್ತಪ್ಪ ಅಂತ ಹೇಳಿದ್ರೆ, ತನ್ನನ್ನ ತಾನು ನಿಯಂತ್ರಿಸಿಕೊಳ್ಳುವ ಮನಸ್ಥಿತಿಯನ್ನು ಹೊಂದಿರತಕ್ಕಂತಹ ಅಕ್ಕ ತನ್ನ ಮನಸ್ಸಿಗೆ ತಾನು ಹೇಳಿಕೊಳ್ತಾಳೆ, ಏನಪ್ಪಾ ಅಂತ ಹೇಳಿದ್ರ, ಹೆದರದಿರು ಮನವೇ ಬೆದರದಿರು ತನುವೆ, ನಿಜ ವರಿತು ನಿಶ್ಚಿಂತನಾಗಿರು, ಫಲವರಿತ ಮರನ ಕೈಯಲ್ಲಿ ಇರುವುದೊಂದು ಕೋಟಿ, ಎಳವದ ಮರನ ಕೈಯಲ್ಲಿ ಒಬ್ಬರನೂ ಕಾಣೆ, ಭಕ್ತಿಯಿಂದ ಪೂಜಿಸುವ ಬೈವರೊಂದು ಕೋಟಿ, ಆದರೆ ಭಕ್ತಿ ಇಲ್ಲದವರ ಬೈವರೊಬ್ಬರನೂ ಕಾಣೆ, ನಿಮ್ಮ ಶರಣರ ನುಡಿಯೇ ಎನಗೆ ಗತಿ, ಎನಗೆ ಸೋಪಾನ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಇಲ್ಲಿ ಅಕ್ಕ ಏನ್ ಹೇಳುತ್ತಿದ್ದಾಳ ಅಂತ ಹೇಳಿದ್ರ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವನ್ನ ತಾಳದೆ ಸಮಾಧಾನಿಯಾಗಿರ್ಬೇಕು ಅಂತ ಅಕ್ಕ ಹೇಳ್ತಾಳೆ. ಒಂದು ವೇಳೆ ನಿನಗೆ ಹಾಗೆ ಸಮಾಧಾನಿಯಾಗಿರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿನ್ನ ಮನಸ್ಸಿಗೆ ನೀನು ಹೇಳ್ಕೋ, ಹೆದರದಿರು ಮನವೇ ಬೆದರದಿರು ತನುವೆ ಅಂತ ಹೇಳಿ. ಅಂದ್ರೆ ಇಲ್ಲಿ ನಾವು ಫಲವಾದಂತಹ ಒಂದು ಮರವನ್ನ ಕಂಡಾಗ ನಾವೇನ್ ಮಾಡ್ತೀವಿ? ಕಲ್ ತಗೊಂಡು ಎಸಿತೀವಿ. ಆದ್ರೆ ಎಕ್ಕೆ ಗಿಡಕ್ಕೆ ಎಲ್ಲವರ ಮರಕ್ಕೆ ನಾವು ಕಲ್ ತಗೊಂಡು ಎಸಿತೀವ? ಇಲ್ಲ, ಅದರಿಂದ ಹಾನಿ ಆಗ್ತದೆ ಅಂತ ನಮಗೆ ಗೊತ್ತು. ಹಾಗಾಗಿನೇ ಒಬ್ಬ ವ್ಯಕ್ತಿ ಉತ್ತಮವಾದಂತಹ ದಾರಿಯಲ್ಲಿ ಹೊರಟಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ನಿಂದನೆಗಳು ಬರೋದಂತೂ ಖಂಡಿತ. ಆ ನಿಂದನೆಗಳಿಗೆ ನೀ ಹೆದರದೆ ನಿನ್ನ ಮನಸ್ಸಿಗೆ ನೀನು ಹೇಳ್ಕೋ, ಹೆದರದಿರು ಮನವೇ ಬೆದರಿದಿರು ಮನವೇ, ನಿಜವರಿತು ನಿಶ್ಚಿಂತನಾಗಿರು ನೀನು ಅಂತ ಹೇಳಿ ಅಕ್ಕ ಮಹಾದೇವಿಯವರು ತಮ್ಮ ವಚನದಲ್ಲಿ ಈ ಒಂದು ವಚನದಲ್ಲಿ ಪ್ರಸ್ತುತವನ್ನು ಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾವನ್ನ ತಾತ್ಪರ್ಯವನ್ನಾಗಿಟ್ಟುಕೊಂಡು ಒಂದು ವಚನವನ್ನು ಹೇಳ್ತಾಳೆ. ಯಾವುದಪ್ಪ ಅಂತ ಹೇಳಿದ್ರೆ, ಯಾವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಯಾವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಅಶನವ ತೊರೆದಡೇನು ವ್ಯಸನವ ಮರದಡೇನು, ಉಸಿರ ಹಿಡಿದಡೇನು ಬಸಿರ ಕಟ್ಟಿದಡೇನು, ಚನ್ನಮಲ್ಲಿಕಾರ್ಜುನ ದೇವಯ್ಯ ನೆಲವೇ ತಳವಾರನಾದ ಬಳಿಕ ಕಳ್ಳನೆಲ್ಲಿಗೆ ಹೋಹನು. ಎಂತಹ ಅದ್ಭುತವಾದಂತಹ ವಚನ. ಇಲ್ಲಿ ಸಾವನ್ನ ಮೀರಿದಾದಂತಹ ವಿದ್ಯೆ ಯಾವುದಾದ್ರೂ ಇದೆಯಾ? 64 ವಿದ್ಯೆಗಳು ಗೊತ್ತು ಅಂತ ಹೇಳ್ತಾರೆ. ಆದರೆ ಸಾವನ್ನ ಮೀರಿದಂತಹ ಸತ್ತವರನ್ನ ಬದುಕಿಸ್ತಕ್ಕಂತಹ ವಿದ್ಯೆ ಯಾರಿಗಾದ್ರೂ ಗೊತ್ತಾ? ಅಶನವ ತೊರೆದಡೇನು, ವ್ಯಸನವ ಮರದಡೇನು, ಉಸಿರ ಹಿಡಿದಡೇನು, ಬಸಿರ ಕಟ್ಟಿದಡೇನು, ಇಲ್ಲಿ ನೆಲವೇ ತಳವಾರನಾದ ಬಳಿಕ ಕಳ್ಳನೆಲ್ಲಿಗೆ ಹೋಹನು. ಅಂದ್ರೆ ಇಲ್ಲಿ ನೆಲವೇ ಪೊಲೀಸನಾದ ಬಳಿಕ ಕಳ್ಳನಾದ್ರೂ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಅಂದ್ರೆ ಇಷ್ಟೇ ಇದರರ್ಥ. ನಾವು ಭೂಮಿಯಲ್ಲಿ ಜನಿಸಿದ್ದೇವೆ, ಭೂಮಿಯಲ್ಲಿ ನಾವು ಜನ್ಮವನ್ನ ತಾಳಿದ್ದೇವೆ ಅಂತ ಹೇಳಿದ್ರೆ ನಾವು ಪುನಃ ಮಣ್ಣಿಗೆ ಹೋಗಬೇಕು, ಪುನಃ ಭೂಮಿಗೆ ನಾವು ಅರ್ಪಣೆ ಆಗಬೇಕ ಹೊರತು ಮತ್ತೆಲ್ಲೂ ಹೋಗ್ಲಿಕ್ಕೆ ನಮಗೆ ಅವಕಾಶವಿಲ್ಲ ಅಂತ ಹೇಳಿ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ. ಅನುಭವದಿಂದ ಕಂಡಿತ್ತು ಅನುಭವ, ಅನುಭವದಿಂದ ಬಂದಿದ್ದು ಅನುಭವ. ಅಕ್ಕನ ಆಧ್ಯಾತ್ಮದ ಅನುಭವ ಎಷ್ಟಿತ್ತಪ್ಪ ಅಂತ ಹೇಳಿದ್ರ 12ನೇ ಶತಮಾನದ ಶರಣರು ಕೊಟ್ಟಿರ್ತಕ್ಕಂತಹ ಅನುಭವದ ಸಂಪತ್ತು ಇಡೀ ಮನುಕುಲಕ್ಕೆ ಒಂದು ವಿಶೇಷವಾದಂತಹ ಕೊಡುಗೆ. ಬಸವಾದಿ ಪ್ರಮಥರ ಸಾಲಿನಲ್ಲಿ ದಿಷ್ಟ ಶರಣಿಯಾಗಿ ಧೀರ ನಿಲುವಿನಿಂದ ಮಹಾನ್ ಶ್ರೀ ಚೇತನವಾಗಿ ಬೆಳಗಿದಂತಹ ಅಕ್ಕನ ಬದುಕು ಇತಿಹಾಸದಲ್ಲಿಯೇ ಅಬಲೆಯರ ಪಾಲಿನ ಪ್ರಥಮ ಪ್ರತಿಭಟನೆಯ ಧ್ವನಿಯಾಗಿತ್ತು. ಅಬಲೆಯರ ಪಾಲಿನ ಪ್ರಥಮ ಪ್ರತಿಭಟನೆಯ ಧ್ವನಿಯಾಗಿತ್ತು. ಸುಂದರವಾದಂತಹ ಮಧುರವಾದಂತಹ ವಚನಗಳನ್ನು ಬರತಕ್ಕಂತಹ ಅಕ್ಕ ಮಹಾದೇವಿಯವರು ಎಷ್ಟೋ ವಚನಗಳನ್ನು ಬರೀತಾರಲ್ಲ, ಆ ವಚನಗಳಲ್ಲಿ ಕಂಡಿರ್ತಕ್ಕಂತಹ ಮೇಲು ಕಾಣತಕ್ಕಂತಹ ವಿಶೇಷತೆಗಳೇನಪ್ಪ ಅಂತ ಹೇಳಿದ್ರ, ಒಂದು ತೀರಾ ಸರಳವಾದಂತಹ ನಿಷ್ಠುರವಾದಂತಹ ನೇರ ನುಡಿಗಳು, ಇನ್ನೊಂದು ಭಾವಪೂರ್ಣಕವಾಗಿ ಭಕ್ತಿಪೂರ್ಣಕವಾಗಿರ್ತಕ್ಕಂತಹ ಆಧ್ಯಾತ್ಮ. ಹೀಗೆ ಆಧ್ಯಾತ್ಮದ ಒಂದು ಆಧ್ಯಾತ್ಮವನ್ನು ನಾವು ಅಳವಡಿಸಿಕೊಳ್ಳಿಕ್ಕೆ ಯಾವ ಜಾತಿಯೂ ಇಲ್ಲ, ಯಾವ ಮತವೂ ಇಲ್ಲ, ಯಾವ ಆತ್ಮವೂ ಇಲ್ಲ ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಸಾಧಿಸಿ ತೋರಿಸಿದಂತಹ ಧೀರ ಶರಣೆಯಾಕೆ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂತಹ ಮಹಾದೇವಿಯ ವಚನ ಸಾಹಿತ್ಯದ ನಿಲುವು ಆಕಾಶದಲ್ಲಿನ ಮಿನುಗುವ ನಕ್ಷತ್ರ. ಒಬ್ಬ ಮಹಾನ್ ಆದರ್ಶ ಚೇತನ ಅಕ್ಕ ಮಹಾದೇವಿ. ತನ್ನ ಆದರ್ಶಕ್ಕಾಗಿ ಸಾಮಾಜಿಕ ವ್ಯವಸ್ಥೆ, ರಾಜಪ್ರಭುತ್ವವನ್ನೇ ಏಕಕಾಲಕ್ಕೆ ಧಿಕ್ಕರಿಸಿ ನಿಂತವಳು. ತನ್ನ ಇಡೀ ಜೀವನವನ್ನ ಹೋರಾಟದಲ್ಲಿಯೇ ಕಳೆದಂತಹವಳು. ಹೆಣ್ಣಿನ ಕುಲಕ್ಕೆ ಗೌರವವನ್ನು ತಂದುಕೊಟ್ಟಂತಹವಳು ಅಕ್ಕ. ಆಕೆ BASAVANNA, ಅಲ್ಲಮಪ್ರಭು ಮೊದಲಾದವರಿಂದ ಸನ್ಮಾನಿತಳಾದವಳು. ಆಕೆಯಿಂದ ಕನ್ನಡ ಸಾಹಿತ್ಯ ನಿಜವಾಗಿಯೂ ಶ್ರೀಮಂತಗೊಂಡಿತ್ತು. ಅಂತಹ ಮಹಾನ್ ಶ್ರೀ ಚೇತನ, ಆಧ್ಯಾತ್ಮಿಕ ಶ್ರೀಕಾರ, ವೈರಾಗ್ಯ ದೇವಿ ಆಗಿರ್ತಕ್ಕಂತಹ ಮಹಾದೇವಿ ಅಕ್ಕಳ ಕುರಿತು ಕೆಲವೊಂದಿಷ್ಟು ಆಧ್ಯಾತ್ಮಿಕ ವಿಚಾರಧಾರೆಗಳನ್ನು ಹಂಚಿಕೊಳ್ಳಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ನನಗೆ ಅಕ್ಕ ಮಹಾದೇವಿಯ ಒಂದಿಷ್ಟು ವಿಚಾರಧಾರೆಗಳಿಗೆ ವಿರಾಮವನ್ನು ನೀಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.